ಛೇ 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 ಛೇ. ಈ ಒಣ ಸಿರಿಲಿ ಕತೆ ಬರೋಣ ಅಂತಂದ್ರೆ ಇಲ್ಲೂ ನಿರಾಸ ನೋಡ್ರಿ. ಅಂದಂಗೆ ನಿನ್ನೆ ಸಿಕ್ತಿದ್ದ ಆ ಹುಡುಗಿ ಇಲ್ಲಿವರೆಗೂ ಪತ್ತನೇ ಇಲ್ಲ ನೋಡ್ರಿ. ಯಾಕೋ ಕಾಣಿ ನನ್ ಮನ್ಸು ಅವಳು ನೋಡ್ದಾಗಿಂದ, ಅವಳ ಜೊತೆ ಮಾತಾಡ್ದಾಗಿಂದ ಮಿಲಿ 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 ಅಂತ ಮಾತಾಡ್ತಾ ಇದೆ ಕಣ್ರಿ. ಅಂದಂಗೆ ಈ ಕಡೆನೇ ಬರ್ತಾ ಇದ್ದಾಳೆ, ಬರ್ಲಿ ಬರ್ಲಿ.
Hello mister Pashupati.
Sheila, ನೀ ನನ್ನ ಪಶುಪತಿ ಅಂದ್ರೆ ಒಂಥರ ಆಗುತ್ತೆ.
ಆ ಆ ಆ ಎಲ್ಲಿ
ಇಲ್ಲಿ
ಅಷ್ಟೇನು, ಬರೀ ಬೇಸ್ಮಠ ಅಷ್ಟೇನು?
ಅಡಿಪುಡ ಪಿಲ್ಲರ್ ಇದೆ.
ಹಾಗಾದ್ರೆ ನಿಮ್ಮನ್ನ ಇನ್ನೇನಂತ ಕರೀಲಿ?
ಪತಿ ಅಂತ ಕರೀರಿ, ಚಿಕ್ಕದಾಗಿ ತಪ್ಪಾಗಿ ಪತಿ ಅಂತ ಕರೀರಿ.
ಅಂದ್ರೆ ನೀವು ನನ್ನ ಪತಿ.
ಹೌದು, ನೀ ಮಾಡ್ಕಂಡ್ರೆ ಅದೇ ರೀ, ಇವತ್ತಿಲ್ಲ ನಾಳೆ ಆಗ್ಬೋದಲ್ವಾ ಅಂತಂದೆ.
ಏನಂದ್ರಿ? ನೀವು ನನ್ನ ಮದ್ವೆ ಮಾಡ್ಕೋತೀರಾ?
ಹೌದು, ಯಾಕಾಗ್ಬಾರ್ದು?
ಹಾ ಆ
ನಾ ಗಂಡಸಲ್ವೇನೋ?
ಯಾಕೋ ಲೈಟಾಗಿ ನನಗೆ ಅದೇ ಡೌಟು, ನಾನು ಗಂಡ್ಸಲ್ವೇನು ಅಂತಂತೀರಲ್ಲ, ನೀವು ಗಂಡ್ಸು ಅನ್ನೋದಕ್ಕೆ ಏನಪ್ಪ ಸಾಕ್ಷಿ?
ಹಾ, ಸಾಕ್ಷಿ ತೋರ್ಸ್ಬೇಕಾ?
ಆ ಈಗ ಗಂಡ್ಸು ಅನ್ನೋದಕ್ಕೆ ಸಾಕ್ಷಿ ಇದ್ರೆ ತಾನೇ ನೀನ್ ಗಂಡ್ಸು ಅನ್ನೋದು. ಸಾಕ್ಷಿ ತೋರ್ಸು.
ತೋರ್ಸ್ತಿದ್ದೀನಾ?
ಹಾ,
ತೋರ್ಸ್ಲೇಬೇಕಾ?
ಏನಪ್ಪ ನಿನಗೆ ನಂಬಿಕೆ ಇದ್ರೆ ತೋರ್ಸು, ಇಲ್ಲ ಅಂದ್ರೆ ಬೇಡ.
ಸರಿ ನೋಡಿಲ್ಲಿ,
ಏನೋ ಇದು ನಿಂದ ಇಷ್ಟೊಂದು ಸಣ್ಣಗದೆ?
ನಾ ಗಂಡ್ಸು ಅನ್ನೋದಕ್ಕೆ ನಮ್ಮ ಅಪ್ಪ ಅಮ್ಮ ಕಟ್ರು ಹುಡುಗಾರ.
ಅಬ್ಬಾ, ಯಾಕೆ ನಿಮ್ಮಪ್ಪ ಇನ್ನೂ ಸ್ವಲ್ಪ ದಪ್ಪಗಿರೋದ್ ಕಟ್ಲಿಲ್ವಾ? ನಾನ್ ನಿನ್ನೇನೋ ಅನ್ಕೊಂಡಿದ್ದೆ, ಹೋಗ್ಲಿ ಬಿಡು. ಮೊನ್ನೆ ಸಿಕ್ತಾಗ ಈ ಕತೆ ಕವನ ಎಲ್ಲ ಬರೀತಾ ಇದ್ದೀನಿ ಅಂತ ಹೇಳ್ದಲ್ಲ, ಯಾಕೆ ಯಾವ್ದು ಬರೀತಾ ಇಲ್ವಾ?
ಇಲ್ಲ ಶಿಲಾ, ಯಾಕೋ ಕಾಣೆ, ನಿನ್ ನೋಡ್ತಾಗಿಂದ ನನ್ನ ಮನಸ್ಸು ಮಿಲಿ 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 ಅಂತ ಓದಾಡ್ತಾ ಇದೆ.
ಯಾಕೋ ಬಂಗಾರ? ಹಾ ಹ್ಮ್ ಹಾ
ನೀನು ಒಬ್ಳು ಎದುರು ಇದ್ಬಿಟ್ರೆ ಹಂಗೆ ಕಾವೇದಾರ ಅಲೆ ಅಲೆಗೆ ಬರ್ದು ಬರ್ದು ಬಿಡ್ತೀನಿ.
ಹಾ ಆಯ್ತು, ಈಗ ಎದುರುಗಡೆನೆ ಇದ್ದೀನಲ್ವಾ, ಅದೇನು ಉದುರಿಸ್ತೀಯ ಉದುರಿಸು ನೋಡೋಣ. ಅವ್ ಪ್ಯಾಂಟ್ ಗಿಂಟೆಲ್ಲ ಎತ್ಕೋತಾ ಇದೀಯಾ? ನನ್ ಕವನ ಹೇಳು ಅಂದಿದ್ದು ನೀನ್ ಬೇರೆ ಏನೋ ಮಾಡು ಅಂತಲ್ಲ.
ಶೀಲಾ ಶೀಲಾ, ಈ ನಿನ್ನ ಕಣ್ಣು ದಾಳಿಮೆ ಹಣ್ಣು,
ಆ ಕಣ್ ಕಣ್ಣು ದಾಳಿಂಬೆ ಹಣ್ಣ.
ಈ ನಿನ್ನ ಮೂಗು ಆನೆಯ ಕೂಗು, ಈ ನಿನ್ನ ಹಲ್ಲು ಕೊಂಟೆ ಹಲ್ಲು, ಈ ನಿನ್ನ ಕೆನ್ನೆ ಭತ್ತದ ತೆನೆ,
ಅಷ್ಟೇ ನಾಲ್ಕೇ ಪಾರ್ಟ್ಸ, ಇನ್ ಯಾವ ಪಾರ್ಟ್ಸು ಕಾಣ್ತಾ ಇಲ್ವಾ?
ಹೇಳ್ತೀನಿ ಚಿನ್ನ, ಅದು ಹೇಳ್ತೀನಿ.
ಯಾವ ಸೀಮೆ ಕವಿನೋ ಇವನು? ಲ ಹಂಸಲೇಖ ಅವರು ಹೆಣ್ಣಿನ ಬಗ್ಗೆ ಹೆಂಗೆಂಗೆಲ್ಲ ವರ್ಣನೆ ಮಾಡೋರೆ ಗೊತ್ತೇನೋ? ಹೋಗ್ಬಿಟ್ಟು ಇವನು ಏನೋ ದಾಳಿಂಬೆ ಹಣ್ಣು ಆನೆ ಕೂಗುವಂತೆ. ಯಾವ ತರ ಕವಿನೋ ನೀನು?
ಸರಿಯಾಗಿ ಹೇಳ್ಬೇಕಾ ಚಿನ್ನ?
ಸರಿಯಾಗಿ ಹೆಣ್ಣನ್ನ ವರ್ಣನೆ ಮಾಡೋದ್ ಕಲ್ತ್ಕೋಬೇಕು, ಆವಾಗ್ಲೇ ಬೀಳೋದು ಹೆಣ್ಮಕ್ಳು.
ಸರಿ ಚಿನ್ನ, ಸರಿಯಾಗಿ ಹೇಳ್ಬೇಕಾ?
ಹಾ ಹಾ.
ಬಾ ಮತ್ತೆ ಇಬ್ರು ಶುರು ಮಾಡೋಣ.
ಏ ಏ ಏ ಸು ಏನ್ ಶುರು ಹಚ್ಕೋತೀಯೋ?